Freedom ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ನಾಯಕ್. ರಾಜ್ಯದಲ್ಲಿ ಈ ಭ್ರಷ್ಟ ಅಧಿಕಾರಿಗಳು ಸೇಫ್ ಆದ್ರ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಲೋಕ ದಾಳಿಗೊಳಗಾದವರಿಗೆ ಶಿಕ್ಷೆ ಆಗುತ್ತಿಲ್ಲ ಯಾಕೆ? ಶಿಕ್ಷೆ ಕೊಡಿಸುವಲ್ಲಿ ಲೋಕಾಯುಕ್ತ ಎಡವುತ್ತಿದ್ಯಾ ಅಂತಕ್ಕಂಥ ಪ್ರಶ್ನೆ. ರಾಜ್ಯದಲ್ಲಿ ಈ ಭ್ರಷ್ಟ ಅಧಿಕಾರಿಗಳು ಸೇಫ್ ಆದ್ರ? ಲೋಕ ದಾಳಿಗೊಳಗಾದವರಿಗೆ ಶಿಕ್ಷೆ ಆಗುತ್ತಿಲ್ಲ ಯಾಕೆ? ಶಿಕ್ಷೆ ಕೊಡಿಸುವಲ್ಲಿ ಲೋಕಾಯುಕ್ತ ಎಡವುತ್ತಿದ್ಯಾ? Town and planning director Thippeswamy, Kaveri ನೀರಾವರಿ ನಿಗಮದ MD Mahesh ಮನೆ ಮೇಲೆ ದಾಳಿ ನಡೆಸಿತ್ತು ಲೋಕಾಯುಕ್ತ. ಅದಕ್ಕೆ ಸಂಬಂಧಪಟ್ಟಂತೆ ಈ ದಾಳಿಗಳು ಹೆಸರಿಗಷ್ಟೇ ಸೀಮಿತವಾಯಿತಾ? ಪ್ರಭಾವಿಗಳ ಒತ್ತಡದಿಂದ ಶಿಕ್ಷೆ ಕೊಡಿಸುವಲ್ಲಿ ವಿಫಲವಾಯಿತಾ ಲೋಕಾಯುಕ್ತ? ಈ ಭ್ರಷ್ಟ ಅಧಿಕಾರಿಗಳ ಮೇಲೆ ಲೋಕ ದಾಳಿ ಸಕ್ಸಸ್ ಆಗಿಲ್ವಾ? ರಾಜ್ಯದಲ್ಲಿ ಈ ಭ್ರಷ್ಟ ಅಧಿಕಾರಿಗಳು ಸೇಫ್ ಆದ್ರಾ ಅಂತಕ್ಕಂಥ ಪ್ರಶ್ನೆ. ಲೋಕದಾಳಿಗೊಳಗಾದವರಿಗೆ ಶಿಕ್ಷೆ ಆಗುತ್ತಿಲ್ಲ ಯಾಕೆ? ಶಿಕ್ಷೆ ಕೊಡಿಸುವಲ್ಲಿ ಲೋಕಾಯುಕ್ತ ಎಡವುತ್ತಿದ್ಯಾ? Town and planning director Thippeswamy ಅಷ್ಟೇ ಅಲ್ಲ, ಕಾವೇರಿ ನಿಗಮದ ಏನೋ ಒಂದು ಪ್ರಭಾವಿ ಒತ್ತಡದಿಂದ ಈ ಶಿಕ್ಷೆ ಕೊಡಿಸುವಲ್ಲಿ ವಿಫಲವಾಯ್ತಾ ಲೋಕಾಯುಕ್ತ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇರ್ತಕ್ಕಂಥದ್ದು. ಕಾವೇರಿ ನೀರಾವರಿ ನಿಗಮದ MD ಆಗಿರ್ತಕ್ಕಂಥ ಮಹೇಶ್ ಅವರ ಮೇಲೂ ದಾಳಿಯಾಗಿತ್ತು. ರಾಜ್ಯದಲ್ಲಿ ಈ ಭ್ರಷ್ಟ ಅಧಿಕಾರಿಗಳು ಸೇಫ್ ಆದ್ರ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಲೋಕ ದಾಳಿಗೊಳಗಾದವರಿಗೆ ಶಿಕ್ಷೆ ಆಗುತ್ತಿಲ್ಲ ಯಾಕೆ? ಪ್ರಭಾವಿ ರಾಜಕಾರಣಿಗಳ ಒತ್ತಡದಿಂದ ಸೈಲೆಂಟ್ ಆಯ್ತಾ ಲೋಕಾಯುಕ್ತ? ತಿಂಗಳುಗಳೇ ಉರುಳಿದ್ರು ಒಬ್ಬರಿಗೂ ಶಿಕ್ಷೆ ಆಗಿಲ್ಲ ಯಾಕೆ? ಹಾಗಾದ್ರೆ ಭ್ರಷ್ಟರ ಬೆನ್ನಿಗೆ ನಿಂತಿದ್ಯಾ ರಾಜ್ಯ ಸರ್ಕಾರ ಅಂತಕ್ಕಂಥ ಅನುಮಾನಗಳು ಮೂಡ್ತಾ ಇದೆ ಸದ್ಯಕ್ಕೆ. ತನಿಖಾ ದಳ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತೆ ಆಯಿತಾ? ಈವರೆಗೆ ದೋಷಾರೋಪ ಪಟ್ಟಿ ಕೂಡ ಸಲ್ಲಿಕೆ ಆಗಿಲ್ಲ ಈ ಭ್ರಷ್ಟ ಅಧಿಕಾರಿಗಳ ಮೇಲೆ. ಸರ್ಕಾರ ಖಡಕ್ ಭರವಸೆ ಕೊಟ್ಟಿರ್ತಕ್ಕಂಥ ಮಾತು ಏನಾಯಿತು? ತಿಪ್ಪೇಸ್ವಾಮಿ ಮನೆಯಲ್ಲಿ ಗೋಲ್ಡ್ ಖಜಾನೆ ಪತ್ತೆಯಾಗಿತ್ತು. ಕಾವೇರಿ ನೀರಾವರಿ ನಿಗಮ MD Mahesh ಅಕ್ರಮ ಆಸ್ತಿ ಪತ್ತೆಯಾಗಿತ್ತು ಅವರ ಬಳಿ. ಈ ಭ್ರಷ್ಟರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದ ಸರ್ಕಾರ ನಿರ್ಲಕ್ಷ್ಯ ತೋರ್ತಾ ಇದೆಯಾ? ತಿಂಗಳುಗಳೇ ಉರುಳಿದ್ರು ಯಾವುದೇ ರೀತಿಯಾದ ಕ್ರಮ ಇಲ್ಲ ಈ ಅಧಿಕಾರಿಗಳ ಮೇಲೆ, ಭ್ರಷ್ಟ ಅಧಿಕಾರಿಗಳ ಮೇಲೆ. ಲೋಕಾಯುಕ್ತ ಈ ಒಂದು ಅಧಿಕಾರಿಗಳ ಮೇಲೆ ನಿರ್ಲಕ್ಷ್ಯ ತೋರ್ತಾ ಇದೆಯಾ ಸರ್ಕಾರ? ಸರ್ಕಾರದ ಒತ್ತಡಕ್ಕೆ ಸೈಲೆಂಟ್ ಆಯ್ತಾ ಲೋಕಾಯುಕ್ತ ಅಂತ. ಯಾಕಂದ್ರೆ ಸಾಕಷ್ಟು ಹಣ, ಕಂತೆ ಕಂತೆ ಹಣ, ಗೋಲ್ಡ್ಗಳು ಪತ್ತೆಯಾಗಿತ್ತು, ಸಾಕಷ್ಟು ಅಕ್ರಮ ಆಸ್ತಿಗಳು ಪತ್ತೆಯಾಗಿತ್ತು ಈ ಒಂದು ಭ್ರಷ್ಟ ಅಧಿಕಾರಿಗಳ ಮನೆಗಳಲ್ಲಿ. ಆದರೂ ಕೂಡ ಇದಕ್ಕೆ ತಕ್ಕಂತೆ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಯಾವುದೇ ರೀತಿಯ ಒಂದು ಕ್ರಮಕ್ಕೆ ಮುಂದಾಗಿಲ್ಲ ಸರ್ಕಾರ. ಇಲ್ಲಿ ಅಸಡ್ಡೆ ತೋರ್ತಾ ಇರ್ತಕ್ಕಂಥದ್ದು ಲೋಕಾಯುಕ್ತ, ಅಥವಾ ಲೋಕಾಯುಕ್ತ ಬೇರೆಯವರ ಒಂದು ನಿರ್ದೇಶನದ ಕೆಳಗೆ ಕೆಲಸ ಮಾಡ್ತಿರುವ ಒಂದು ಅನುಮಾನ ಕಂಡು ಬಂದಿದೆ. ಇದು ಆಂಟಿ ಪ್ರೀತ್ಸೆ ಅಲ್ಲ, ಆಪರೇಷನ್ ಅಂಕಲ್ ಕತೆ. ಸಿವಿಲ್ ಕಾಂಟ್ರಾಕ್ಟರ್ ಮೇಲೆ ಬಿದ್ದಿತ್ತು ಸುಂದರಿಯ ಕಣ್ಣು. 57 ವರ್ಷದ ಅಂಕಲ್ಗೆ ಕಾಳಾಕಿದ 20 ವರ್ಷದ ಚೆಲುವೆ, 1 ವರ್ಷದ ಗೆಳೆತನ, ಬೇಕಾದ ಹಣ ವಸೂಲಿ. ಸುಂದರಿ ಕೇಳಿದಾಗಲೆಲ್ಲ 5,000 ರಿಂದ 10,000 ಹಣ ಕೊಡ್ತಿದ್ದ ಅಂಕಲ್. ಇದು ಆಂಟಿ ಪ್ರೀತ್ಸೆ ಅಲ್ಲ, ಆಪರೇಷನ್ ಅಂಕಲ್ ಕತೆ. 57 ವರ್ಷದ ಅಂಕಲ್ಗೆ ಕಾಳಾಕಿದ 20 ವರ್ಷದ ಚೆಲುವೆ, 1 ವರ್ಷದ ಗೆಳೆತನ, ಬೇಕಾದಾಗ ಹಣ ವಸೂಲಿ ಈಕೆಯಿಂದ ಅಂಕಲ್ ಹತ್ರ. ಸುಂದರಿ ಕೇಳಿದಾಗಲೆಲ್ಲ 5,000 ರಿಂದ 10,000 ಹಣ ಕೊಡ್ತಿದ್ದ ಅಂಕಲ್. ಸಿವಿಲ್ ಕಾಂಟ್ರಾಕ್ಟರ್ ಮೇಲೆ ಬಿದ್ದಿತ್ತು ಆ ಸುಂದರಿಯ ಕಣ್ಣು. 57 ವರ್ಷದ ಅಂಕಲ್ಗೆ ಕಾಳಾಕಿದ 20 ವರ್ಷದ ಚೆಲುವೆ, 1 ವರ್ಷದ ಗೆಳೆತನ, ಬೇಕಾದಾಗ ಹಣ ವಸೂಲಿ ಮಾಡ್ತಿದ್ಲಂತೆ 20 ವರ್ಷದ ಸುಂದರಿ. ಸುಂದರಿ ಕೇಳಿದಾಗಲೆಲ್ಲ 5,000 ರಿಂದ 10,000 ರೂಪಾಯಿ ಏನು ಅಂಕಲ್ ಹತ್ರ ವಸೂಲಿ ಮಾಡ್ತಿದ್ರಂತೆ. ಇದೇ ದಂಧೆ ಆಗಿತ್ತು, ಇವರದ್ದೇ ಆದ ಟೀಮ್ ಕೂಡ ಇತ್ತಂತೆ. ಈಗ ಪತ್ತೆ ಆಗಿರ್ತಕ್ಕಂಥದ್ದು ಇವರ ಅಕ್ರಮಗಳು. ಸುಂದರಿ ಕೇಳಿದಾಗಲೆಲ್ಲ 5,000 ರಿಂದ 10,000 ಅಂಕಲ್ ಕೊಡ್ತಿದ್ರಂತೆ. ಆಪರೇಷನ್ ಅಂಕಲ್ ಕತೆ ಬಯಲಾಗಿರ್ತಕ್ಕಂಥದ್ದು ಸದ್ಯಕ್ಕೆ. ನಯನ ಅಂಡ್ ಗ್ಯಾಂಗ್ನಿಂದ ಆಪರೇಷನ್ ಅಂಕಲ್ ನಡೆದಿದೆ. ಸುರಸುಂದರಿಂದ ಖತರ್ನಾಕ್ ಪ್ಲಾನ್. ಅಂಕಲ್ ಲಾಕ್ ಆಗಿದ್ದಾರೆ ಈ ಪ್ಲಾನ್ಗೆ. ನಮ್ಮ ಮನೆಗೆ ಬಂದು ಟೀ ಕುಡಿದು ಹೋಗಿ ಎಂದಿದ್ದ ನಯನ, ಖತರ್ನಾಕ್ ನಯನ. ನಯನ ಆಹ್ವಾನಕ್ಕೆ ಮನಸೋತು ಮರಳಾಗಿದ್ದ ಅಂಕಲ್. ಅವಳ ಸ್ಕೂಟಿಯನ್ನೇ ಫಾಲೋ ಮಾಡಿದ್ದ ಕಾಂಟ್ರಾಕ್ಟರ್ ಅಂಕಲ್.
ಬ್ಯೂಟಿ ಜೊತೆ ಅಂಕಲ್ ಜಾಲಿ ಜಾಲಿ, ಜೇಬು ಮೈಮೇಲಿದ್ದ ಚಿನ್ನ ಖಾಲಿ ಖಾಲಿ. ನಮ್ಮ ಮನೆಗೆ ಬಂದು ಟೀ ಕುಡಿದು ಹೋಗಿ ಎಂದಿದ್ದ ನಯನ. ನಯನ ಆಹ್ವಾನಕ್ಕೆ ಮನಸೋತು ಮರಳಿ ಬಂದಿರತಕ್ಕಂಥದ್ದು ಅಂಕಲ್. ಈಗ ಲಾಕ್ ಆಗಿದ್ರು ಅವರ ಸದ್ಯಕ್ಕೆ. ಜೇಬಲ್ಲಿರ್ತಕ್ಕಂಥ ಹಣ ಮತ್ತೆ ಮೈ ಮೇಲಿರ್ತಕ್ಕಂಥ ಒಡವೆಗಳೆಲ್ಲವನ್ನ ಎಗರಿಸಿದ್ರು ಈ ಕಳ್ಳರು. ಬ್ಯೂಟಿ ಜೊತೆ ಅಂಕಲ್ ಜಾಲಿ ಜಾಲಿ, ಜೇಬು ಮೇಲಿದ್ದ ಚಿನ್ನಾಭರಣಗಳು ಖಾಲಿ ಆಗಿರ್ತಕ್ಕಂಥದ್ದು ಅವಳ ಹಿಂದೆ ಹೋಗಿದ್ದಕ್ಕೆ. ಸುರಸುಂದರಿಯ ಖತರ್ನಾಕ್ ಪ್ಲಾನ್ಗೆ ಅಂಕಲ್ ಒಳಗಾಗಿರ್ತಕ್ಕಂಥದ್ದು. ನಮ್ಮ ಮನೆಗೆ ಬಂದು ಟೀ ಕುಡಿದು ಹೋಗಿ ಎಂದಿದ್ದ ನಯನ. ನಯನ ಆಹ್ವಾನಕ್ಕೆ ಮನಸೋತು ಮರಳಾಗಿದ್ರು ಅಂಕಲ್. ಬ್ಯೂಟಿ ಜೊತೆ ಮನೆಯಲ್ಲಿದ್ದಾಗ ಖಾಕಿ ರೂಪದಲ್ಲಿ ಖದೀಮರು ಎಂಟ್ರಿ ಕೊಟ್ಟಿದ್ದಾರೆ. ವ್ಯಭಿಚಾರ ನಡೆಸ್ತಿದ್ದೀರಾ ಎಂದು ಪೊಲೀಸರ ಸೋಗಿನಲ್ಲಿ ಬ್ಲಾಕ್ ಮೇಲ್ ಮಾಡಲಾಗಿರ್ತಕ್ಕಂಥದ್ದು ಆ ಅಂಕಲ್ಗೆ. ಸ್ಪಾಟಲ್ಲೇ ಹಲ್ಲೆ ಮಾಡಿ ಅಂಕಲ್ ಬಟ್ಟೆ ಬಿಚ್ಚಿದ ಕಿಲಾಡಿ ಗ್ಯಾಂಗ್. ಅಂಕಲ್ ಬೆತ್ತಲೆ ಫೋಟೋ ತೆಗೆದುಕೊಂಡು ಬ್ಲಾಕ್ ಮೇಲ್ ಮಾಡಿಕೊಂಡಿರ್ತಕ್ಕಂಥದ್ದು ಕಳ್ಳರು. ಕೆಳಗಡೆ ಮೇಡಮ್ ಇದ್ದಾರೆ, ಇಲ್ಲೇ ಸೆಟಲ್ ಮಾಡ್ಕೋ ಅಂತ ಬೆದರಿಕೆ ಹಾಕಿದ್ದಾರೆ. ಅಂಕಲ್ ಜೇಬಲ್ಲಿದ್ದ 29,000 ನಗದು, ಫೋನ್ ಪೇನಲ್ಲಿದ್ದ 26,000, ಮೈ ಮೇಲಿದ್ದ ಸುಮಾರು 5 ಲಕ್ಷದ ಚಿನ್ನದ ಸರ, ಉಂಗುರ, ಬ್ರಾಸ್ಲೆಟ್ ಅಭಯಸ್ ಮಾಡಿದ್ದಾರೆ. ಧೈರ್ಯ ಮಾಡಿ ಬ್ಯಾಡರಹಳ್ಳಿ ಠಾಣೆಗೆ ದೂರು ಕೊಟ್ಟಿರ್ತಕ್ಕಂಥದ್ದು ಕಾಂಟ್ರಾಕ್ಟರ್ ಅಂಕಲ್. ಬ್ಯೂಟಿ ಜೊತೆ ಮನೆಯಲ್ಲಿದ್ದಾಗ ಖಾಕಿ ರೂಪದಲ್ಲಿ ಖದೀಮರು ಎಂಟ್ರಿ ಕೊಟ್ಟಿದ್ದಾರೆ. ನಂತರ ವ್ಯಭಿಚಾರ ನಡೆಸ್ತಿದ್ದೀರಾ ಎಂದು ಪೊಲೀಸರ ಸೋಗಿನಲ್ಲಿ ಬ್ಲಾಕ್ ಮೇಲ್ ಮಾಡಲಾಗಿರ್ತಕ್ಕಂಥದ್ದು ಅಂಕಲ್ಗೆ. ಸ್ಪಾಟಲ್ಲೇ ಹಲ್ಲೆ ಮಾಡಿ ಅಂಕಲ್ ಬಟ್ಟೆ ಬಿಚ್ಚಿಸಿದ್ದ ಕಿಲಾಡಿ ಗ್ಯಾಂಗ್. ಅಂಕಲ್ ಬೆತ್ತಲೆ ಫೋಟೋ ತೆಗೆದುಕೊಂಡು ಬ್ಲಾಕ್ ಮೇಲ್ ಮಾಡಲಾಗಿದೆ. ಕೆಳಗಡೆ ಮೇಡಮ್ ಇದ್ದಾರೆ, ಇಲ್ಲೇ ಸೆಟಲ್ ಮಾಡ್ಕೋ ಅಂತ ಬೆದರಿಕೆ ಕೂಡ ಹಾಕಿರ್ತಕ್ಕಂಥದ್ದು. ಅಂಕಲ್ ಜೇಬಲ್ಲಿದ್ದ 29,000 ನಗದು, ಫೋನ್ ಪೇಲಿದ್ದ 26,000 ಹಣ ಹಾಗೂ ಮೈಮೇಲಿದ್ದ ಸುಮಾರು 5 ಲಕ್ಷದ ಚಿನ್ನದ ಸರ, ಉಂಗುರ, ಬ್ರಾಸ್ಲೆಟ್ ಅಬೇಸ್ ಮಾಡಲಾಗಿರ್ತಕ್ಕಂಥದ್ದು ಕಳ್ಳರಿಂದ. ಧೈರ್ಯ ಮಾಡಿ ಬ್ಯಾಡರಹಳ್ಳಿ ಠಾಣೆಗೆ ದೂರು ಕೂಡ ಕೊಟ್ಟಿದ್ದಾರೆ ಕಾಂಟ್ರಾಕ್ಟರ್ ಅಂಕಲ್. ಬ್ಯೂಟಿ ಜೊತೆ ಮನೆಯಲ್ಲಿದ್ದಾಗ ಖಾಕಿ ರೂಪದಲ್ಲಿ ಖದೀಮರು ಎಂಟ್ರಿ ಕೊಟ್ಟಿದ್ದಾರೆ. ವ್ಯಭಿಚಾರ ನಡೆಸ್ತಿದ್ದೀರಾ ಎಂದು ಪೊಲೀಸರ ಸೋಗಿನಲ್ಲಿ ಬ್ಲಾಕ್ ಮೇಲ್ ಮಾಡಲಾಗಿದೆ ಅವರಿಗೆ. ಸ್ಪಾಟಲ್ಲೇ ಹಲ್ಲೆ ಮಾಡಿ ಫೋಟೋಗಳನ್ನು ಕ್ಲಿಕ್ಕಿಸಿ ಬ್ಲಾಕ್ ಮೇಲ್ ಮಾಡಲಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಅಂಕಲ್ ಧೈರ್ಯ ಮಾಡಿ ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನು ದಾಖಲಿಸಲಾಗಿರ್ತಕ್ಕಂಥದ್ದು.
ಸ್ನೇಹಿತನೊಬ್ಬನ ಮೂಲಕ 57 ವರ್ಷದ ಕಾಂಟ್ರಾಕ್ಟರ್ಗೆ ನಯನ ಪರಿಚಯ ಮಾಡ್ಕೊಳ್ತಾರೆ. ನಂತರ ಆರಂಭದಲ್ಲಿ ಮಗುವಿಗೆ ಹುಷಾರಿಲ್ಲ ಅಂತ 5,000 ಹಣ ಪಿಕ್ತಿದ್ದ ನಯನ ಅವರು ಬಳಿಕ ನಿತ್ಯ ಕಾಲ್ ಮಾಡಿ ಮನೆಗೆ ಬನ್ನಿ ಅಂತ ಕರೆಯುತ್ತಿದ್ಲು ಈ ಸುಂದರಿ ನಯನ. ಡಿಸೆಂಬರ್ 9ರಂದು ಬೆಳಗ್ಗೆ ಬೈಕ್ನಲ್ಲಿ ಮಾಗಡಿ ರಸ್ತೆಯಲ್ಲಿ ಹೋಗಿದ್ದ ಅಂಕಲ್ ಹಿಂಬದಿಯಿಂದ ಸ್ಕೂಟಿಯಲ್ಲಿ ಬಂದ ನಯನ ಕರೆದು ಮಾತನಾಡಿಸಿದ ಅಂಕಲ್ ನಂತರ ಇಲ್ಲೇ ಮನೆ, ಟೀ ಕುಡಿದು ಹೋಗಿ ಅಂತ ಮನೆಗೆ ಕರೆದುಕೊಂಡು ಹೋಗಿದ್ದ ನಯನ ಅವರು ಮನೆಗೆ ಏಕಾಏಕಿ ಎಂಟ್ರಿ ಕೊಟ್ಟ ಅಪರಿಚಿತರು ನಾವು ಕ್ರೈಮ್ ಪೊಲೀಸ್ ಎಂದಿದ್ದರು. ಬಳಿಕ ಬೆದರಿಸಿ ಅಂಕಲ್ ಮೇಲೆ ಹಲ್ಲೆ ಮಾಡಿ ಬಟ್ಟೆ ಬಿಚ್ಚಿಸಿ ದೋಚಿ ಎಸ್ಕೇಪ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಫೋಟೋ ತೆಗೆದುಕೊಂಡು 2 ಲಕ್ಷದ ಡಿಮ್ಯಾಂಡ್ ಕೂಡ ಮಾಡಿರ್ತಕ್ಕಂಥದ್ದು ಈ ಆರೋಪಿಗಳು. ಸುಲಿಗೆ ಗ್ಯಾಂಗ್ ಸಂತೋಷ್, ಅಜಯ್, ಜಯರಾಜ್ ಸದ್ಯ ಅರೆಸ್ಟ್ ಆಗಿದ್ದಾರೆ. ನಾಪತ್ತೆ ಆಗಿರುವ ಮಾಟಗಾರ್ತಿ ನಯನಗಾಗಿ ಪೊಲೀಸರು ಹುಡುಕಾಟ ಕೂಡ ನಡೆಸಿರ್ತಕ್ಕಂಥದ್ದು. ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಸದ್ಯಕ್ಕೆ. ಡೆತ್ ನೋಟ್ ಬರೆದು ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನರಸಿಂಹಮೂರ್ತಿ 59 ವರ್ಷದ ಆತ್ಮಹತ್ಯೆ ಮಾಡಿಕೊಂಡ ಮುಖ್ಯ ಶಿಕ್ಷಕರಾಗಿದ್ದು, ಜನವರಿ 15ಕ್ಕೆ ಸೇವೆಯಿಂದ ನಿವೃತ್ತಿ ಹೊಂದಬೇಕಿದ್ದ ಮುಖ್ಯ ಶಿಕ್ಷಕ ಡೆತ್ ನೋಟ್ ಬರೆದಿಟ್ಟು ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನರಸಿಂಹಮೂರ್ತಿ 59 ವರ್ಷದ ಆತ್ಮಹತ್ಯೆ ಮಾಡಿಕೊಂಡ ಮುಖ್ಯ ಶಿಕ್ಷಕರಾಗಿದ್ದಾರೆ. ಜನವರಿ 15ಕ್ಕೆ ಸೇವೆಯಿಂದ ನಿವೃತ್ತ ಹೊಂದಬೇಕಿದ್ದ ಮುಖ್ಯ ಶಿಕ್ಷಕರಿದ್ದಾರೆ, ಇವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಹೊಸಕೋಟೆ ಜಡಗನಹಳ್ಳಿ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. 10 ಕೋಟಿ ಜಾಗದ ವಿಚಾರಕ್ಕೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಡೆತ್ ನೋಟ್ ಬರೆದಿಟ್ಟು ನೇಣು ಬಿಗಿದುಕೊಂಡ ನರಸಿಂಹಮೂರ್ತಿ. ಡೆತ್ ನೋಟ್ ಬರೆದು ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನರಸಿಂಹಮೂರ್ತಿ ಆತ್ಮಹತ್ಯೆ ಮಾಡಿಕೊಂಡ ಮುಖ್ಯ ಶಿಕ್ಷಕರಾಗಿದ್ದಾರೆ. ಜನವರಿ 15ಕ್ಕೆ ಸೇವೆಯಿಂದ ನಿವೃತ್ತಿ ಕೂಡ ಹೊಂದಬೇಕಿತ್ತಂತೆ ಇವರು ಮುಖ್ಯ ಶಿಕ್ಷಕ. ಹೊಸಕೋಟೆ ಜಡಗನಹಳ್ಳಿ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. 10 ಕೋಟಿ ಜಾಗದ ವಿಚಾರಕ್ಕೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡ ವಿಚಾರ ತಿಳಿದು ಬಂದಿದೆ. ನರಸಿಂಹಮೂರ್ತಿ ಆತ್ಮಹತ್ಯೆ ಮಾಡಿಕೊಂಡ ಮುಖ್ಯ ಶಿಕ್ಷಕರಾಗಿದ್ದಾರೆ. ಜನವರಿ 15ಕ್ಕೆ ಸೇವೆಯಿಂದ ನಿವೃತ್ತಿ ಕೂಡ ಹೊಂದಬೇಕಿತ್ತು. ಹೊಸಕೋಟೆ ಜಡಗನಹಳ್ಳಿ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. 10 ಕೋಟಿ ಜಾಗದ ವಿಚಾರಕ್ಕೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿರುವ ವಿಷಯ ತಿಳಿದು ಬಂದಿದೆ. ತುಂಗಾನಗರದಲ್ಲಿ 25 ಗುಂಟೆ ಜಮೀನು ಹೊಂದಿದ್ದ ನರಸಿಂಹಮೂರ್ತಿ ಕೈ ಮುಖಂಡ ಸತೀಶ್ ಎಂಬುವರು ಜಮೀನು ಖರೀದಿಸುವುದಾಗಿ ಭರವಸೆ ನೀಡಿದರು. 10 ಕೋಟಿ ಜಮೀನಿಗೆ 10 ಲಕ್ಷ ಕೊಟ್ಟು ಅಗ್ರಿಮೆಂಟ್, ಉಳಿದ ಹಣ ಕೊಡದೆ ಜಮೀನು ಲಪಟಾಯಿಸಿಕೊಂಡ ಆರೋಪ ಕೇಳಿ ಬರ್ತಾ ಇದೆ. ಹಣ ಕೇಳಲು ಹೋದಾಗ ಧಮಕಿ ಹಾಕಿರುವ ಕೈ ಮುಖಂಡ ಸತೀಶ್, ಇದರಿಂದ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡ ನರಸಿಂಹಮೂರ್ತಿ.
ತುಂಗಾನಗರದಲ್ಲಿ 25 ಗುಂಟೆ ಜಮೀನು ಹೊಂದಿರುವ ನರಸಿಂಹಮೂರ್ತಿ ಅವರು ಇದೇ ಜಮೀನಿನ ಸಲುವಾಗಿ ಕೈ ಮುಖಂಡ ಸತೀಶ್ ಎಂಬುವವರು ಜಮೀನನ್ನು ಖರೀದಿಸೋದಾಗಿ ಭರವಸೆ ನೀಡಿದರು. 10 ಕೋಟಿ ಜಮೀನಿಗೆ ಕೇವಲ 10 ಲಕ್ಷ ರೂಪಾಯಿ ನೀಡಿ ರಿಜಿಸ್ಟ್ರೇಷನ್ ಮಾಡಿಸಿಕೊಂಡಿದ್ರಂತೆ. ಇದರಿಂದ ಮನನೊಂದಿರತಕ್ಕಂಥ ಮುಖ್ಯ ಶಿಕ್ಷಕ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥದ್ದು. 10 ಕೋಟಿ ಜಮೀನಿಗೆ ಕೇವಲ 10 ಲಕ್ಷ ಕೊಟ್ಟು ಅಗ್ರಿಮೆಂಟ್ ಮಾಡಿಕೊಂಡಿದ್ರಂತೆ ಕಾಂಗ್ರೆಸ್ ಮುಖಂಡ ಸತೀಶ್ ಅವರು. ಇದೇ ಕಾರಣಕ್ಕೆ ಮನನೊಂದು ಆತ್ಮಹತ್ಯೆಗೆ ಈಡಾಗಿರ್ತಕ್ಕಂಥದ್ದು ಮುಖ್ಯ ಶಿಕ್ಷಕ. ಬೆಂಗಳೂರಿನಲ್ಲಿ ಅಬಕಾರಿ ಇಲಾಖೆ ಅಧಿಕಾರಿಗಳು ರಣಬೇಟೆಯನ್ನ ನಡೆಸಿದ್ದಾರೆ. ಅಕ್ರಮವಾಗಿ ಸಾಗಣೆ ಮಾಡುತ್ತಿದ್ದ ಗಾಂಜಾ ವಶಕ್ಕೆ ಪಡೆಯಲಾಗಿರ್ತಕ್ಕಂಥದ್ದು. 7 ಲಕ್ಷ ಮೌಲ್ಯದ 9 ಕೆಜಿ ಒಣಗಿದ ಗಾಂಜಾವನ್ನು ವಶಕ್ಕೆ ಪಡೆಯಲಾಗಿದೆ. ಬೆಂಗಳೂರಿನಲ್ಲಿ ಅಬಕಾರಿ ಇಲಾಖೆ ಅಧಿಕಾರಿಗಳ ರಣಬೇಟೆ ಶುರುವಾಗಿದೆ. ಅಕ್ರಮವಾಗಿ ಸಾಗಣೆ ಮಾಡುತ್ತಿದ್ದ ಗಾಂಜಾ ವಶಕ್ಕೆ ಪಡೆಯಲಾಗಿರ್ತಕ್ಕಂಥದ್ದು. 7 ಲಕ್ಷ ಮೌಲ್ಯದ 9 ಕೆಜಿ ಒಣಗಿದ ಗಾಂಜಾ ವಶಕ್ಕೆ ಪಡೆಯಲಾಗಿದೆ. ನ್ಯೂ ಇಯರ್ ವೇಳೆ ಮಾರಾಟ ಮಾಡಲು ಅಕ್ರಮವಾಗಿ ಸಾಗಾಟ ಮಾಡಲಾಗ್ತಿತ್ತಂತೆ ಈ ಒಂದು ಒಣಗಿದ ಗಾಂಜಾವನ್ನ. ಖಚಿತ ಆಧಾರದ ಮೇಲೆ ದಾಳಿ ಮಾಡಿದ ಅಬಕಾರಿ ಇಲಾಖೆ ಅಧಿಕಾರಿಗಳು ವಶಕ್ಕೆ ಪಡೆಯಲಾಗಿದೆ. ಮೆಜೆಸ್ಟಿಕ್ ಬಳಿ ದಾಳಿ ಮಾಡಿ ಗಾಂಜಾ ವಶಕ್ಕೆ ಪಡಿಸಿಕೊಂಡಿದ್ದಾರೆ ಅಬಕಾರಿ ಇಲಾಖೆ ಅಧಿಕಾರಿಗಳು. ಪಾದರಾಯನಪುರ ಮೂಲದ ಹಮೀದ್ ಎಂಬುವರಿಂದ ಸಾಗಣೆ ಮಾಡಲಾಗ್ತಾ ಇತ್ತು. ಆರೋಪಿ ಮೇಲೆ NDPS ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಬೆಂಗಳೂರಿನಲ್ಲಿ ಅಬಕಾರಿ ಇಲಾಖೆ ಅಧಿಕಾರಿಗಳ ರಣಬೇಟೆ ನಡೆದಿದೆ. ಅಕ್ರಮವಾಗಿ ಸಾಗಾಣಿಕೆ ಮಾಡುತ್ತಿದ್ದ ಗಾಂಜಾ ವಶಕ್ಕೆ ಪಡೆಯಲಾಗಿರ್ತಕ್ಕಂಥದ್ದು. ಸುಮಾರು 7 ಲಕ್ಷ ಮೌಲ್ಯದ ಒಣಗಿದ ಗಾಂಜಾವನ್ನು ಸಪ್ಲೈ ಮಾಡುತ್ತಿದ್ದರು, ಅದನ್ನು ವಶಕ್ಕೆ ಪಡೆಯಲಾಗಿದೆ. 9 ಕೆಜಿ ಒಣಗಿದ ಗಾಂಜಾ ವಶಕ್ಕೆ ಪಡೆಯಲಾಗಿರ್ತಕ್ಕಂಥದ್ದು. ಸುಮಾರು ನ್ಯೂ ಇಯರ್ ವೇಳೆ ಮಾರಾಟ ಮಾಡಲು ಅಕ್ರಮವಾಗಿ ಗಾಂಜಾವನ್ನು ಸಪ್ಲೈ ಮಾಡ್ತಿದ್ರಂತೆ. ಖಚಿತ ಆಧಾರದ ಮೇಲೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಮೆಜೆಸ್ಟಿಕ್ ಬಳಿ ದಾಳಿ ಮಾಡಿ ಗಾಂಜಾ ವಶಕ್ಕೆ ಪಡಿಸಿಕೊಂಡಿದ್ದಾರೆ ಅಬಕಾರಿ ಅಧಿಕಾರಿಗಳು. ಪಾದರಾಯನಪುರ ಮೂಲದ ಹಮೀದ್ ಎಂಬುವರಿಂದ ಸಾಗಣೆ ಮಾಡಲಾಗ್ತಾ ಇತ್ತು. ಸುಮಾರು 9 ಕೆಜಿಯಷ್ಟು. ಆರೋಪಿ ಮೇಲೆ NDPS ಕಾಯ್ದೆ ಅಡಿ ಪ್ರಕರಣವನ್ನು ದಾಖಲು ಮಾಡಲಾಗಿರ್ತಕ್ಕಂಥದ್ದು ಸದ್ಯಕ್ಕೆ. ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರುವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಗಾಂಜಾ ಪೆಡ್ಲರ್ ಕೂಡ ಆಕ್ಟಿವ್ ಆಗಿದ್ದಾರೆ. ರೈಲ್ವೆ ಪೊಲೀಸರ ಕಾರ್ಯಾಚರಣೆಯಲ್ಲಿ ಸಿಕ್ಕಿಬಿದ್ದಿರ್ತಕ್ಕಂಥದ್ದು ಪೆಡ್ಲರ್ ಸದ್ಯಕ್ಕೆ. ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರುವಾಗಿರ್ತಕ್ಕಂಥದ್ದು. ಅಷ್ಟರಲ್ಲೇ ಗಾಂಜಾ ಪೆಡ್ಲರ್ಸ್ ಕೂಡ ಆಕ್ಟಿವ್ ಆಗಿದ್ದಾರೆ. ರೈಲ್ವೆ ಪೊಲೀಸರ ಕಾರ್ಯಾಚರಣೆಯಲ್ಲಿ ಸಿಕ್ಕಿಬಿದ್ದಿದ್ದಾರೆ ಪೆಡ್ಲರ್ಸ್.
ಸುಸಜ್ಜಿತ ಪ್ಯಾಕಿಂಗ್ ಮಾಡಿ ಯಾರ ಗಮನಕ್ಕೂ ಬಾರದೆ ಸಾಗಾಟ ಮಾಡಲಾಗ್ತಾ ಇತ್ತು. ಮಾದಕ ವಸ್ತುಗಳ ಸಾಗಾಟದ ಮೇಲೆ ಕಣ್ಣಿಟ್ಟ ಪೊಲೀಸರು ಬಲೆ ಬೀಸಿದ್ದಾರೆ. ಸಿಟಿ ಗಡಿ ಭಾಗದಲ್ಲಿ ಚೆಕ್ ಪೋಸ್ಟ್ಗಳನ್ನು ಹಾಕಿ ಖಾಕಿ ಚೆಕ್ಕಿಂಗ್ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲವನ್ನ. ರೈಲಿನ ಮೂಲಕ ಕೆಜಿಗಟ್ಟಲೆ ಗಾಂಜಾ ಸಪ್ಲೈ ಮಾಡ್ತಿದ್ದ ಗ್ಯಾಂಗ್ ಪೊಲೀಸ್ ಶ್ವಾನಕ್ಕೂ ವಾಸನೆ ಬಾರದ ರೀತಿ ರೈಲಿನ ಬೋಗಿಗಳಲ್ಲಿ ಸಾಗಾಟ ಮಾಡಲಾಗ್ತಾ ಇತ್ತು. ಪೊಲೀಸರ ಚೆಕ್ಕಿಂಗ್ ವೇಳೆ ಸಿಕ್ಕಿ ಬಿದ್ದಿರತಕ್ಕಂಥದ್ದು ಡ್ರಗ್ ಪೆಡ್ಲರ್ಸ್. ಬರೋಬ್ಬರಿ 1 ಕೋಟಿ ಮೌಲ್ಯದ ಗಾಂಜಾ ಸೀಸ್ ಮಾಡಲಾಗಿದೆ. ಸದ್ಯಕ್ಕೆ 8 ಮಂದಿಯನ್ನ ಬಂಧಿಸಿರೋ ರೈಲ್ವೆ ಪೊಲೀಸರಿಂದ ವಿಚಾರಣೆ. ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರು ಆಗಿರ್ತಕ್ಕಂಥದ್ದು. ಅಷ್ಟೆಲ್ಲ ಗಾಂಜಾ ಪೆಡ್ಲರ್ಸ್ ಕೂಡ ಆಕ್ಟಿವ್ ಆಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ರೈಲ್ವೆ ಪೊಲೀಸರ ಕಾರ್ಯಾಚರಣೆಯಲ್ಲಿ ಪೆಡ್ಲರ್ಸ್ಗಳು ಸಿಕ್ಕಿಬಿದ್ದಿದ್ದಾರೆ. ಸುಸಜ್ಜಿತ ಪ್ಯಾಕಿಂಗ್ ಮಾಡಿ ಯಾರ ಗಮನಕ್ಕೂ ಬಾರದೆ ಸಾಗಾಟ ಮಾಡಲಾಗ್ತಾ ಇತ್ತು. ಮಾದಕ ವಸ್ತುಗಳ ಸಾಗಾಟದ ಮೇಲೆ ಪೊಲೀಸರು ಕಣ್ಣನ್ನ ಇಟ್ಟಿರ್ತಕ್ಕಂಥದ್ದು. ಸಿಟಿ ಗಡಿ ಭಾಗದಲ್ಲಿ ಚೆಕ್ ಪೋಸ್ಟ್ಗಳನ್ನು ಹಾಕಿ ಖಾಕಿ ಚೆಕಿಂಗ್ ಮಾಡ್ತಾ ಇರ್ತಕ್ಕಂಥದ್ದು. ರೈಲಿನ ಮೂಲಕ ಕೆಜಿಗಟ್ಟಲೆ ಗಾಂಜಾ ಸಪ್ಲೈ ಮಾಡ್ತಿದ್ದ ಗ್ಯಾಂಗ್ ಸದ್ಯಕ್ಕೆ ಅಂಧರಾಗಿದೆ. ಪೊಲೀಸ್ ಶ್ವಾನಕ್ಕೂ ವಾಸನೆ ಬಾರದ ರೀತಿ ರೈಲಿನ ಬೋಗಿಗಳಲ್ಲಿ ಸಾಗಾಟ ಮಾಡಲಾಗ್ತಾ ಇತ್ತು. ಪೊಲೀಸರ ಚೆಕ್ಕಿಂಗ್ ವೇಳೆ ಡ್ರಗ್ ಪೆಡ್ಲರ್ಸ್ ಸಿಕ್ಕಿಬಿದ್ದಿದ್ದಾರೆ. ಸದ್ಯಕ್ಕೆ ಸಾಕಷ್ಟು ಸುಮಾರು 1 ಕೋಟಿ ಮೌಲ್ಯದ ಏನು ಗಾಂಜಾವನ್ನು ಸೀಸ್ ಮಾಡಲಾಗಿರ್ತಕ್ಕಂಥದ್ದು, ಅದು ಕೂಡ ರೈಲ್ವೆ ಪೊಲೀಸರಿಂದ. ಪೆಡ್ಲರ್ಸ್ಗಳು ಬಂಧನಕ್ಕೆ ಒಳಗಾಗಿದ್ದಾರೆ ಸೀಸ್ ಆದಮೇಲೆ. ಇದಾಗಿತ್ತು ಇವತ್ತಿನ ಸುದ್ದಿ. ನೋಡ್ತಾ ಇರಿ Freedom TV, ಇದು ಜನಸಾಮಾನ್ಯರ ಶಕ್ತಿ.
ನಮಸ್ಕಾರ ಕರ್ನಾಟಕ. ಕುರಿಗಳು ಸ್ವಾಮಿ ಕುರಿಗಳು ಇದೇ ಶನಿವಾರ ಭಾನುವಾರ 7 ಗಂಟೆಗೆ ನಿಮ್ಮ Freedom TV ಯಲ್ಲಿ ಬರುತ್ತೆ, ಮಿಸ್ ಮಾಡದೆ ನೋಡಿ.